ನಮ್ಮ ಪ್ರೊಡಕ್ಷನ್ ಬರೋಕ್ಕಿಂತ ಮುಂಚೆ ನೀವು ಹೇಳಿದ್ರಿ ಆ, ಅಪ್ಪು ಅವ್ರ ಪ್ರೊಡಕ್ಷನ್ ಅಲ್ಲಿ ವರ್ಕ್ ಮಾಡಿದ್ದೆ ಅಂತ ಅಂದ್ಬಿಟ್ಟು.
ಹ್ಞೂ ಹೌದು.
ಸೊ ಹೆಂಗಿದೆ ಆ ಆ ಹೆಂಗಿತ್ತು ಆ ಎಕ್ಸ್ಪ್ರೆ ಒಂದು
ಅದು ಮ್ಯಾನ್ ಆಫ್ the match ಅಂತ ಸಿನಿಮಾ ಹೆಸರು, ನನ್ನ ಮೊದಲನೇ ಸಿನಿಮಾ.
ಓಕೆ. ಹಾ
ಅವರು ರಾಮ ರಾಮ ರೇ ಖ್ಯಾತಿಯ ಡಿ ಸತ್ಯಪ್ರಕಾಶ್ ಅವರು ಡೈರೆಕ್ಟ್ ಮಾಡಿರೋ ಸಿನಿಮಾ.
ಹಾ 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 ಹಾ
ಸೊ ಅದೇ ಅವಾಗ ನಿಜವಾಗ್ಲೂ ನನಗೆ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ ಅಪ್ಪು ಸರ್ ಪ್ರೊಡ್ಯೂಸ್ ಮಾಡಿರೋ ಸ್ ಮಾಡ್ತಾರಂತ.
ಹ್ಮ್ ಹಾ ಹಾ ಮತ್ ಸುಮ್ಮನೆ ಹೋಗಿ ಹಾಕ್ ಮಾಡ್ಬಿಟ್ರ?
ಮಂಗ್ಳೂ ಹಾಂ ಹಾಂ ಆ ಥರ ಅಲ್ಲ, ಮಂಗಳೂರಲ್ಲಿ ಭೇಟಿಯಾಗಿದ್ವಿ ಸತ್ಯ ಸರ್ನ.
ಹಾ. ಹ್ಮ್
ಸೊ ಅವರಿಗೂ ಗೊತ್ತಿತ್ತು ನಾನು ಆ್ಯಕ್ಟಿಂಗ್ ಅಂದರೆ ನಿಮ್ಮ ಥರ ಹುಚ್ಚು ಅಂತ.
ಹಾ ಹಾ
ಸೊ ಅವರಿಗೇನೋ ನನ್ನ ಸ್ಮೈಲ್ ಅಂದರೆ ತುಂಬ ಇಷ್ಟ ಆಯಿತು ಅವರಿಗೆ.
ಇಷ್ಟ. ಎಷ್ಟ್ ಜನ ಹುಡುಗಿರ್ಗೆ ಇಷ್ಟ ಇರಲ್ಲ ಹೇಳಿ.
ಸಿನಿಮಾ ಸಿನಿಮಾ ಬಗ್ಗೆ ಮಾತಾಡೋಣ.
ಆ ಹೋಗ್ಬೇಕು ಒಂಚೂರು ಆ ಕಡೆ.
ಹೌದಾ?
ನಾವು ಮೇನ್ ರೋಡಲ್ಲಿ ಹೋಗ್ಬೇಕಾದ್ರೆ ಎಷ್ಟು ರೋಡ್ಗಳು ಸಿಗಲ್ಲ ಆ ಕಡೆ ಈ ಕಡೆ.
ಅಲ್ಲ, ಸಿನಿಮಾ ಬಗ್ಗೆ ಮಾತಾಡೋಣ.
ಹಾ
ಸೊ ಅವ್ರು ಆಡಿಷನ್ ಕರೆದ್ರು, ಆಡಿಷನ್ ಕೊಟ್ಟೆ.
ಹಾ
ಬಟ್ ಚಿಕ್ಕ ಸಮಸ್ಯೆ ಇತ್ತು, ಮಂಗಳೂರು ಕನ್ನಡ ಬರೋದು.
ಹ್ಮ್ ಓಹೋ ಹೋ ಹೋ ಓಕೆ ಓಕೆ ಹಾ ಹಾ ಹ್ಮ್
ಬಟ್ ನಾನು ಇಲ್ಲ ಸರ್ ಮಾಡೋಣ, ನನಗೆ ಬೆಂಗಳೂರಲ್ಲಿ ಒಂದು ಎರಡು ತಿಂಗಳಿದ್ದು ಎಲ್ಲರ ಹತ್ರ ಮಾತಾಡಿ ಸ್ವಲ್ಪ ಫುಲ್ ಕಣ್ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಲ್ಲ, ಬಟ್ ಸಿನಿಮಾಗೋಸ್ಕರ.
ಹ್ಮ್ ಕಲ್ತ್ಕೊಂಡು. ಹ್ಮ್ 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 ಒಂದ್ ಕಾಲೇಜಿಗೆ ಸೇರ್ಕೊಬಿಡ್ಬೇಕಿತ್ತು ಬೆಂಗಳೂರಲ್ಲಿದ್ದೆ.
ಕಾಲೇಜೆಲ್ಲ ಮುಗೀತಲ್ವಾ ವೀರೇಶ್, ಏನೋ ಅಲ್ವಾ?
ಏ ಸುಮ್ನೆ ಕಾಲೇಜ್ ಹುಡುಗರು ಮಾತಾಡೋದು ಹೆಂಗ್ ಮಾತಾಡ್ತಾರೆ. ಹ್ಮ್
ಸೊ ಸೊ ಅದೇ, ಸೊ ಆಡಿಷನ್ಸ್ ಎಲ್ಲ ಸೆಲೆಕ್ಟ್ ಆದ್ವಿ, ತುಂಬ ವರ್ಕ್ ಮಾಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಗೊತ್ತಾಯಿತು ಅಪ್ಪು ಸರ್ ಪ್ರೊಡ್ಯೂಸ್ ಮಾಡ್ತಿರೋದಂತ.
ಓಹೋ ಓಕೆ.
ಸೊ ಅದೊಂದು ಏನು ಹೇಳಿ ಬ್ಲೆಸ್ಸಿಂಗ್ಸ್.
ಹ್ಮ್ ಪಿ ಆರ್ ಕೆ ಪ್ರೊಡಕ್ಷನ್ಸ್.
ಈಗ ಎಷ್ಟೋ ನಿಮಗೆ ಗೊತ್ತು, ಎಷ್ಟೋ ಜನ ಇದ್ದಾರೆ ಸಿನಿಮಾ ಅಂತ.
ಹ್ಮ್
ನನಗೆ ನನಗೆ ತುಂಬ ನಿಜವಾಗ್ಲೂ ಇವತ್ತು ತುಂಬ ಲಕ್ಕಿ ಫೀಲ್ ಮಾಡ್ತೀನಿ.
ಹ್ಮ್
ಯಾಕಂದರೆ ನನ್ನ ಅಂದರೆ ಪೇರೆಂಟ್ಸ್ ಆ ಬ್ಲೆಸ್ಸಿಂಗ್ಸು ಅದಿರ್ಬೋದು.
ಹೌದು.
ಫಸ್ಟ್ ಸಿನಿಮಾನೇ Appu sir P R K ಪ್ರೊಡಕ್ಷನ್ಸಲ್ಲಿ ಬಂದಿರೋದಂತ.
ಹ್ಮ್
ಸೊ ಚೆನ್ನಾಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸು.
ಹ್ಮ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಐ ನಿಜವಾಗ್ಲೂ ರಿಯಲಿ ಮಿಸ್ ಅಪ್ಪು ಸರ್. ಯಾಕೆಂದರೆ ನಮ್ಮಂಥ ನ್ಯೂ ಕಮರ್ಸಿಗೆ ತುಂಬ ಸಪೋರ್ಟ್ ಸಪೋರ್ಟ್ ತುಂಬ ನೆಕ್ಸ್ಟ್ ಲೆವೆಲ್ ಸಪೋರ್ಟಿವ್ ಆಗಿದ್ರು ಅವರು.
ತುಂಬಾನೇ ಸಪೋರ್ಟ್ ಮಾಡ್ತಿದ್ರು. ಹೌದು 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 ಹೌದು.
ಯಾಕಂದರೆ ಅವರು ಅವರಷ್ಟು ಸಿನಿಮಾ ಲವರ್, ಅವರು ಅಷ್ಟೇ ಸಿನಿಮಾ ಲವ್ ಮಾಡ್ತಿದ್ರು.
ಹ್ಮ್
ಅವರು ಇನ್ನೂ ಬರಬೇಕು, ನ್ಯೂ ಕಮರ್ಸ್ ಬರಬೇಕು, ನಮ್ಮ ಇಂಡಸ್ಟ್ರಿ ಬೆಳಿಬೇಕು ಅಂದರೆ ಫೀವರ್ಸ್ ದೇರ್ ಅವ್ರು ತುಂಬ ಖುಷಿ ಪಡ್ತಿದ್ರು ನಮ್ಮ ಸಿನಿಮಾ ಇಂಡಸ್ಟ್ರಿ ನೋಡಿ.
ಹ್ಮ್ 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 ಹೌದು ಹೌದು.
ಸೊ ಆ ಥರ.
ತುಂಬಾ ಒಂದು ದೊಡ್ಡ ಒಂದು ಮಾಣಿಕ್ಯನೇ ನಾವು ಕಳ್ಕೊಂಡಾಗೆ. ನೀವು ಅಪ್ಪು ಸರ್ನ ಮೀಟ್ ಮಾಡಿದ್ರಾ?
ಹಾಂ, ಅವರು ಸೆಟ್ಟಿಗೆ ಬಂದಿದ್ದರು.
ಓ ಹೌದಾ?
ಸೊ ಆ್ಯಕ್ಚುಲಿ ಶೂಟ್ ಮಾಡಿದಾಗ ಕೋವಿಡ್ ಟೈಮು, ಟ್ವೆಂಟಿ ಫೈವ್ ಡೇಸ್ ಶೂಟ್ ಮಾಡಿ ಬ್ರೇಕ್ ಮಾಡಲೇಬೇಕಾಗಿತ್ತು, lockdown.
ಹಾ ಹಾ ಹ್ಮ್
So five days pending ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಮೂರು ತಿಂಗಳಾದಮೇಲೆ ಶೂಟ್ ಮಾಡಿದಾಗ ಅಪ್ಪು ಸರ್ ಲೊಕೇಶನಿಗೆ ಬಂದಿದ್ದರು.
ಓಕೆ ಹಾ ಹಾ ಹಾ
ಆ ಒಂದು ಆರಾ ಅಂತ ಹೇಳ್ತಾರಲ್ಲ, ಮೈ ಗಾಡ್, ಅದು ರಿಯಲ್.
ಹಾ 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 ಹಾ
ಅವ್ರು ಬಂದಾಗ ಇರೋ ಒಂದು ಜಸ್ಟ್ ನಾನೇನು ಮಾತಾಡಿ ಅಲ್ಲ, ಬಂದರು ಶೇಕ್ ಹ್ಯಾಂಡ್ ಕೊಟ್ಟರು ಸರ್ ಅಷ್ಟೇ.
ಹಾ ಹ್ಮ್ ಹಾ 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 ಹಾ
ಮತ್ತು ಆ ಒಂದು ಸೇಮ್ ರಾಘಣ್ಣ ನೋಡಿದಾಗ ಅದೇ ಆ ಒಂದು ರೆಸ್ಪೆಕ್ಟ್ ಇದೆ ಅಲ್ವಾ, ಅಂದರೆ ಅವರು ಅವ್ರು ಲಿಟ್ರ ರೋಲ್ ಮಾಡಲ್ ಅಲ್ವಾ ಅವರು.
ಹೌದು ಹೌದು. ಹ್ಮ್ ಹೌದು. ಹ್ಮ್
ಅವ್ರ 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 ಥರ ನಾವು ಇರಬೇಕು, ಅವ್ರ ಥರ ಆ ಒಂದು it is nice ತುಂಬ.
ಹೌದು.